ನಮ್ಮ ಲೈಫಲ್ಲಿ ಸಂತೋಷವಾದಂಥ
ಇಷ್ಟಪಟ್ಟ ಹುಡುಗಿನ ಎತ್ತಾಕೊಂಡ್ ಬಂದೆ ಅಂತ ಹೇಳ್ಬೇಡಿ.
ಇಲ್ಲ ಇಲ್ಲ ಇಲ್ಲ, ಆ ಥರ ಇಲ್ಲ. ಯಾವಾಗೂ ಲೈಫಲ್ಲಿ ಸಂತೋಷವಾಗೇ ಇದ್ದೀನಿ ನಾನು. ಅಂದರೆ ನಮ್ಮ ಮಿಸ್ಸಸ್ಸು ನಮ್ಮ ಜೊತೆಯಲ್ಲಿರೋವರೆಗೂ, ನಾವು ಮಕ್ಕಳು ನಮ್ಮ ಮಿಸ್ಸಸ್ ಇರೋವರೆಗೂ ನಾವು ಸಂತೋಷವಾಗೇ ಇರ್ತೀವಿ. ಅವ್ರು ನಮ್ಮನ್ನು ಸಂತೋಷವಾಗೇ ನೋಡ್ಕೊಳ್ತಾ ಇದ್ದಾರೆ.
ಹ್ಮ್.
ಅದಕ್ಕಿಂತ ಸಂತೋಷ ಎಲ್ಲೂ ನೋಡೋಕ್ಕಾಗಲ್ಲ. ನೀನು ಎಷ್ಟು ಕೋಟಿ ಸಂಪಾದನೆ ಮಾಡಿದ್ರು ಹೆಂಡತಿ ಮಕ್ಳ ಹತ್ರ ಇರೋ ನೆಮ್ಮದಿ ಸಂತೋಷ ಬೇರೆ ಎಲ್ಲೂ ಸಿಗಲ್ಲ.
ಹ್ಮ್.
ನೀವು ಏನೇ ಪಾರ್ಟಿ ಇಕ್ಕೊಂಡು ಏನೇ ಪಲ್ಟಿ ಹೊಡೆದ್ರು ಮನೆಗೆ ಬಂದು ಅವ್ರ ಹತ್ರ ಕುತ್ಕೊಂಡು ಎರಡು ಮಾತಾಡಿದ್ರೆ ಮಾತ್ರನೇ ಸಂತೋಷ. ಅವರು ನಮಗೆ ಉಗಿತಾ ಇರಬೇಕು, ಬೈಸ್ಕೊತಾ ಇರಬೇಕು, ನಾವೇನೋ ಒಂದು ಹೇಳ್ತಾ ಇರಬೇಕು, ಅದೇ ಸಂತೋಷ. ಏನೂ ಇಲ್ದಿರ ಮೂಗುರ್ ಥರ ಇದ್ದರೆ ಸಂತೋಷ.
ನಿಮ್ಮ ಮಧ್ಯನೂ ಜಗಳಗಳೆಲ್ಲ ಆಗುತ್ತಾ?
ಅಯ್ಯೋ, ನಮ್ಮ ಮನುಷ್ಯರಾಗಿದ್ದೀವಿ ನಾವು, ಕಾಮನ್ನು ಜಗಳ ಆಗುತ್ತೆ. ನಾವು ಬ ಹೊಡೆದಾಡೋದಂತೂ ಇಲ್ಲ. ಬೈತಾರೆ, ಏನೋ ಒಂದು ಅಂತಾರೆ ಮಕ್ಕಳು ವಿಷಯದಲ್ಲಿ.
ಹ್ಮ್.
ಅಂದರೆ ಅವರು ಕರೆಕ್ಟಾಗಿ ಊಟ ಟೈಮ್ ಸರಿಯಾಗಿ ಮಾಡಿಬಿಟ್ರೆ ಅದು ಬರಲ್ಲ. ಅವ್ರು ಮಾಡಲ್ಲ, ಇವರು ಬಿಡಲ್ಲ,
ಹ್ಮ್.
ಬೈತಾ ಇರ್ತಾರೆ ಅವ್ರನ್ನ. ಟೈಮ್ ಸರಿಯಾಗಿ ಊಟ ಮಾಡಲ್ಲ, ಏನೂ ಇಲ್ಲ.
ಅಮ್ಮ, ನಿಮಗೆ ಕಷ್ಟ ಅನ್ ಈ ಇಪ್ಪತ್ತೇಳು ವರ್ಷದ ಜರ್ನಿಯಲ್ಲಿ ಕಷ್ಟ ಅನ್ಸಿದ್ದು ಯಾವಾಗ?
ಆದರೆ ಎಲ್ಲರೂ ಎಲ್ಲರೂ ಇದ್ದಕ್ಕೂ ಯಾರು ಇಲ್ದ್ರಂಗೆ ನಾವು ಕೂತಿರ್ತೀವಲ್ಲ, ಅವಾಗ ನನ್ಗೆ ಕಷ್ಟ ಅನ್ಸೋದು.
ಹ್ಮ್.
ನನಗೇನೋ ನೋವು ಬಂದಾಗ, ಮನೇಲಿ ಯಾವ್ದನ ಸಮಸ್ಯೆ, ಹಾಸ್ಪಿಟ್ಲ್ದೇ ಆಗಲಿ ಯಾವ್ದನ ನೋವಾಗಲಿ ಇದ್ದಾಗ ಯಾರು ಬಂದು ಸಪೋರ್ಟ್ ಮಾಡಲ್ಲ. ಸಪೋರ್ಟ್ ಮಾಡೋದೇ ಬೇಡ, ನಮ್ಗೆ ಯಾವ ಸಪೋರ್ಟ್ ಬೇಡ, ಏನಾಗಲ್ಲ ಬಿಡು ನಾನಿದ್ದೀನಿ ಅಂತ ಹೆಗಲ ಮೇಲೆ ಕೈ ಇಕ್ಕೋದು, ಇದೆಲ್ಲ ದೊಡ್ಡದಾಗಿ ಏನಿಲ್ಲ ಅನಿಸೋದು
ಹ್ಮ್.
ಅಂತ ಯಾರು ಹೇಳೋರಿಲ್ಲ. ಆ ಟೈಮಲ್ಲಿ ಯಾವ್ದು ನೋವಿದ್ದಾಗ ಯಾರು ಬಂದು ನಾನು ಸಪೋರ್ಟ್ ಮಾಡ್ತೀನಿ, ನಾನಿದ್ದೀನಿ, ನೋವು ತಿನ್ನಬೇಡ ಅಳಬೇಡ ಅಂತಾರಲ್ಲ, ಅದೇ ದೊಡ್ಡ ಸಪೋರ್ಟು. ಅದೇ ಇಲ್ಲ ಅಂದರೆ ಮನುಷ್ಯನಿಗೆ ಕಷ್ಟನೇ ಅಲ್ಲ.
ಸಂತೋಷವಾಗಿರುವಂತ ಕ್ಷಣ ಅಂತ ಹೇಳಿದ್ರೆ ನಿಮ್ಮ ಲೈಫ್?
ನಮ್ಮ ಲೈಫಲ್ಲ ನನ್ನ ಮಕ್ಕಳು ಹುಟ್ಟಿದ ಮೇಲೇ ನನ್ನ ಸಂತೋಷ. ಅವರಿಬ್ಬರು ಹುಟ್ಟಿ ಆದಮೇಲೆ ನನ್ನ ತಂದೆ ತಾಯಿ ಇಲ್ಲಲ್ಲ, ಅವ್ರು ನನಗೆ ಕೊಡೋ ಸಪೋರ್ಟೇ ನಾನು ತುಂಬ ಸಂತೋಷ. ಇವತ್ತು ನೀವು ಇಷ್ಟು ದೂರ ಬಂದು ನಮ್ಮನ್ನು ಭೇಟಿ ಮಾಡ್ತಾ ಇರೋದಕ್ಕೆ ಕಾರಣನೇ ನನ್ನ ಮಕ್ಕಳೆಲ್ಲ, ಅದು ಸಂತೋಷ ವಿಷಯ ತಾನೆ.
ಸರ್, ನಿಮ್ದು ಲವ್ ಮ್ಯಾರೇಜ್ ಆದ ಕಾರಣ ನೀವು ಒಂದು ಪ್ರಶ್ನೆ ಕೇಳಲೇಬೇಕು. ನಿಮ್ಮ ಪ್ರಕಾರ ಪ್ರೀತಿ ಅಂದ್ರೆ ಏನ್ ಸರ್?
ಪ್ರೀತಿ ಅಂದರೆ ನಮ್ಮ ಒಂದು ಮುತ್ತಿನ ಕಥೆಯಲ್ಲಿ ರಾಜ್ಕುಮಾರ್ ತಗೊಂಬರೋ ಮುತ್ತಿದ್ದಂಗೆ.
ನನ್ನ ನನ್ನ ಪ್ರಕಾರದಲ್ಲಿ ಪ್ರೀತಿ ಅಂದರೆ ಒಬ್ರಿಗೊಬ್ರು ಜೊತೇಲಿ ಇರ್ತಾರಲ್ಲ, ಯಾವುದೇ ಕಷ್ಟ ಆಗಲಿ ಸುಖ ಆಗಲಿ, ಅದೇ ಪ್ರೀತಿ.
ಆಮೇಲೆ ನಿಮ್ಮ ನಿಮ್ಮ ಜೋಡಿನ ಎಷ್ಟೋ ಜನ ಮಾದರಿಯಾಗಿ ಇಟ್ಕೊಂಡಿದ್ದಾರೆ, ಜೋಡಿ ಅಂದ್ರೆ ಈ ತರ ಇರ್ಬೇಕು ಅಂತ. ಸೊ ಇದನ್ನೆಲ್ಲ ನೋಡಿದಾಗ ಖುಷಿ ಆಗಲ್ವಾ ಸರ್?
ಅವರೇ ಇಕ್ಕಿರೋದಲ್ವ KarnatakaJodi.
ಹ್ಮ್.
ಕರ್ನಾಟಕ
ಅವರೇ ಇಕ್ಕಿದ್ದು.
ಇವಾಗ ಗೂಗಲಲ್ಲಿ ಸರ್ಚ್ ಮಾಡಿದ್ರೆ KarnatakaJodi ಯಾರಂದರೆ ನಾವೇ ಬರ್.
ಹೌದೌದು, ನಾನು ನೋಡಿದ್ದೀನಿ.
ಅದು ನಮ್ಮ ಜನ ಅಷ್ಟು ಕೊಟ್ಟಿದ್ದಾರಲ್ಲ, ಅದ್ರ ಮುಂಚೆ ತುಂಬ ಪ್ರೀತಿ ಕೊಟ್ಟಿದ್ದಾರೆ.